ಅದೊಂದು ಪುಟ್ಟಹಳ್ಳಿ ಅಲ್ಲಿ ರಂಗಪ್ಪ ಎಂಬ ಒಬ್ಬ ರೈತ ತನ್ನ ಮಗ ವಿನಯ್ ಜೊತೆ ವಾಸವಾಗಿದ್ದ ರಂಗಪ್ಪನ ಹೆಂಡತಿ ಮಗ ವಿನಯ್ ಚಿಕ್ಕವನಿದ್ದಾಗಲೇ ತೀರಿ ಹೋಗಿದ್ರು ಮೊದಲೇ ಅಮ್ಮನಿಲ್ಲದ ತಬ್ಬಲಿ ಮಗು ವಿನಯ್ನನ್ನು ಅಪ್ಪ ತುಂಬ ಪ್ರೀತಿಯಿಂದ ಸಾಕಿದ್ದ ರಂಗಪ್ಪನಿಗೆ ಮಗನೇ ಪ್ರಪಂಚ ಎಲ್ಲೇ ಕೆಲಸಕ್ಕೋದ್ರೂ ಸದಾ ಮಗನದೇ ಚಿಂತೆ ಎತ್ತವಳಿಲ್ಲದೆ ಮಗನನ್ನು ಹೇಗೆ ನೋಡ್ಕೊಳ್ಳೋದು ಅಮ್ಮನ ನೆನಪು ಬರದೇ ಇರೋ ಹಾಗೆ ಹೇಗ್ ನೋಡ್ಕೊಳ್ಳಿ ಅಂದಿನಿಂದ ರಂಗಪ್ಪನಿಗೆ ಹೊಸ ಪ್ರಪಂಚದ ಅರಿವಾಯಿತು ಹೆಂಡತಿಯ ಬಗ್ಗೆ ಇನ್ನಿಲ್ಲದ ಪ್ರೀತಿ ಉಕ್ಕುತ್ತಿತ್ತು ಆದರೆ ಅದನ್ನು ಕೇಳಲು ಆ ಪ್ರೀತಿಗೆ ಬಾಜನಳಾಗಲು ಅವಳೇ ಇಲ್ಲ ಅಂತ ದಿನ ಕೊರಗತೊಡಗಿದ ಹಳ್ಳಿಯಲ್ಲಿದ್ದ ಹಲವು ಹಿರಿಯ ತಾಯಂದಿರು ರಂಗಪ್ಪನಿಗೆ ಆ ಮಗುವನ್ನು ಸಾಕಲು ಇನ್ನೊಂದು ಮದುವೆ ಆಗು ಆಗ ನಿನ್ನ ಕಷ್ಟಗಳು ಸ್ವಲ್ಪ ಕಡಿಮೆ ಆಗ್ಬೋದು ಅಲ್ಲದೆ ಅವ ಬೆಳೆದು ದೊಡ್ಡವನಾಗಿ ಓದು ಕಾಲೇಜು ಅಂತ ಹೊರಗೆ ಕಾಲಿಟ್ಟರೆ ಮುಗೀತು ಅಲ್ಲಿ ಯಾರನ್ನಾದರೂ ಪ್ರೀತಿ ಮಾಡಿ ಮದುವೆ ಆಗಿ ನಿನ್ನ ಒಂಟಿ ಮಾಡಿಬಿಡ್ತಾನೆ ಅದಕ್ಕೆ ನೀನೀಗಲೇ ಒಂದು ಮದುವೆ ಆಗು ಅಂತ ಬುದ್ಧಿ ಹೇಳ್ತಿದ್ರು ಆದರೆ ರಂಗಪ್ಪನಿಗೆ ಗೊತ್ತಿತ್ತು ಮತ್ತೊಂದು ಮದುವೆ ಆಗಿ ನನ್ನ ಮಗನಿಗೆ ಮಲ್ತಾಯಿ ಆಕೆ ನನ್ನ ಹೆಂಡತಿಯಷ್ಟೇ ಆಗುವಳು ವಿನಯ್ಗೆ ತಾಯಿಯಾಗಲು ಸಾಧ್ಯವೇ ಇಲ್ಲ ಅಂಥ ಹೆಣ್ಮಗಳು ಸಿಗುವುದು ಅಪರೂಪಕ್ಕಷ್ಟೇ ಇರಲಿ ನನ್ನ ಹೆಂಡತಿಯ ನೆನಪಿನಲ್ಲೇ ಜೀವನ ಸಾಗಿಸಿ ಮಗನನ್ನು ಚೆನ್ನಾಗಿ ಸಾಕಿ ತಾಯಿಯ ಅಗಲಿಕೆ ಆತನಿಗೆ ಕಾಡದಂತೆ ಕಣ್ಣಾಗಿ ಕಾಯುವೆನೆಂದು ತನ್ನ ಮನಸ್ಸಿಗೆ ತಂದುಕೊಂಡು ಹೊಸ ಜೀವನಕ್ಕೆ ಕಾಲಿಟ್ಟ ಆ ಹೊಸ ಜೀವನದಲ್ಲಿ ತಾನು ತನ್ನ ಮಗ ತನ್ನ ಅಗಲಿದ ಹೆಂಡತಿಯ ನೆನಪು ಮತ್ತು ದುಡಿಮೆ ಇವಿಷ್ಟೇ ಆತನ ದಿನನಿತ್ಯದ ಕಾಯಕವಾಯಿತು ತನ್ನಲ್ಲಿದ್ದ ಅಲ್ಪ ಹೊಲದಲ್ಲಿ ಉರಿ ಬಿಸಿಲಿಗೆ ಮೈಯೊಡ್ಡಿ ಬೆವರಿಳಿಸಿ ದುಡಿಯುತ್ತಿದ್ದರೂ ಮಗನ ಮೈಗೆ ಒಂದು ಸಣ್ಣ ಗಾಯವಾಗದಂತೆ ನೋಡಿಕೊಂಡಿದ್ದ ರಂಗಪ್ಪ ಅವತ್ತು ಹಬ್ಬದ ದಿನ ಆಗಿತ್ತು ಅಮ್ಮ ಇದ್ದಾಗ ಹೊಸ ಬಟ್ಟೆ ಹಾಕಿ ಮಗನನ್ನು ಸಿಂಗರಿಸಿ ತಾನೂ ಖುಷಿಯಾಗಿ ಹಬ್ಬ ಆಚರಿಸ್ತಿದ್ಲು ಆದರೆ ಈ ಹಬ್ಬದ ದಿನ ವಿನಯ್ ಪ್ರತಿ ವರ್ಷದಂತೆ ಹೊಸ ಬಟ್ಟೆ ಬೇಕೆಂದು ಹಠ ಹಿಡಿದಾಗ ರಂಗಪ್ಪ ತನ್ನ ಬಳಿಯಿದ್ದ ಹಳೆಯ ಅರಿದ ಶರ್ಟ್ಗೆ ಇನ್ನೊಂದು ತೇಪೆ ಹಾಕಿಕೊಂಡು ಮಗನಿಗೆ ರೇಷ್ಮೆ ಅಂಗಿ ಕೊಡಿಸಿದ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ರೂ ಮಗನ ಮುಂದೆ ತೋರಿಸಿಕೊಳ್ಳದೆ ಮನದಲ್ಲೇ ನೋವನ್ನು ನುಂಗಿಕೊಳ್ತಿದ್ದ ಮಗ ಓದಿನಲ್ಲಿ ಚುರುಕಾಗಿದ್ದ ಅವನು ನಗರಕ್ಕೋಗಿ ದೊಡ್ಡ ಸಾಯೇಬ್ನಾಗಬೇಕು ಎಂಬುವುದು ಅಪ್ಪನ ಆಸೆಯಾಗಿತ್ತು ಅದಕ್ಕಾಗಿಯೇ ರಂಗಪ್ಪ ತಮಗಿದ್ದ ಅಲ್ಪ ಜಮೀನಿನಲ್ಲಿ ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಹಣ ಸಾಲದೇ ಇದ್ದಾಗ ಮಗನ ಮುಂದೆ ಇವೆಲ್ಲ ಕಡಿಮೆ ಮುಂದೆ ಮಗ ಓದಿ ಒಳ್ಳೆ ಕೆಲಸಕ್ಕೆ ಸೇರಿ ಒಲ ಕೊಂಡುಕೊಳ್ಳುವನೆಂದುಕೊಂಡು ಇದ್ದ ಅಲ್ಪ ಜಮೀನನ್ನು ಅಡವಿಟ್ಟು ನಿತ್ಯದ ಬದುಕಿಗೆ ಹೊಟ್ಟೆ ಬಟ್ಟೆ ಕಟ್ಟಿ ಮಗನನ್ನು ಇಂಜಿನಿಯರಿಂಗ್ ಮಾಡಿದರು ಅಪ್ಪನ ಆಸೆಯಂತೆಯೇ ಮಗ ಚೆನ್ನಾಗಿ ಓದಿ ಒಳ್ಳೆಯ ಕೆಲಸಕ್ಕೆ ಸೇರಿದ ಮಗ ಕೆಲಸಕ್ಕೆ ಸೇರಿ ಮೊದಲ ಸಂಬಳ ತಂದಾಗ ರಂಗಪ್ಪ ದೇವಸ್ಥಾನದ ಮುಂದೆ ಕುಳಿತು ಅಳ್ತಿದ್ರು ಅದು ಕಣ್ಣೀರಾಗಿರದೆ ಆನಂದ ಬಾಷ್ಪವಾಗಿತ್ತು ಹೀಗೆ ಸಾಗುತ್ತಿದ್ದ ಜೀವನದಲ್ಲಿ ಮಗನ ಬದುಕಿನಲ್ಲಿ ಅನಿರೀಕ್ಷಿತ ಬದಲಾವಣೆ ಆದವು ನಗರದ ಮಾಯಿ ಮತ್ತು ಹೊಸ ಆಸೆಗಳಿಂದಾಗಿ ರಂಗಪ್ಪನ ಮಗ ಬದಲಾಗತೊಡಗಿದ ದಿನಗಳು ಕಳೆದವು ವಿನಯ್ ನಗರದಲ್ಲಿ ಕೆಲಸ ಮಾಡುತ್ತಾ ಒಬ್ಬ ಶ್ರೀಮಂತ ಮನೆಯ ಹುಡುಗಿಯ ಪ್ರೀತಿಗೆ ಬಿದ್ದು ಹಳ್ಳಿಯಲ್ಲಿದ್ದ ತನ್ನ ಬಡ ಅಪ್ಪನನ್ನು ಮರೆಯತೊಡಗಿದ ಕ್ರಮೇಣ ಅಪ್ಪನನ್ನು ನೋಡಲು ಹಳ್ಳಿಗೆ ಬರುವುದು ಕಡಿಮೆಯಾಯಿತು ಅಪ್ಪನಿಗೆ ಹೇಳದೆ ಶ್ರೀಮಂತ ಮನೆಯ ಹುಡುಗಿಯನ್ನು ಮದುವೆಯಾಗಿ ಮನೆ ಅಳಿಯನಾದ ಎಷ್ಟು ದಿನವಾದರೂ ಮಗನ ಪತ್ತೆಯೇ ಇಲ್ಲ ಮಗನ ಬರುವಿಕೆ ಕಡಿಮೆ ಆದ ಮೇಲೆ ಗಾಬರಿಗೊಂಡ ರಂಗಪ್ಪ ತನ್ನ ಊರಿನ ಕೆಲವು ವಿದ್ಯಾವಂತರಿಂದ ಸಿಟಿಯಲ್ಲಿದ್ದ ತನ್ನ ಮಗನ ವಿಳಾಸ ಪತ್ತೆ ಮಾಡಿ ಕಾಗದ ಬರೆದ ಕಾಗದಕ್ಕೆ ಉತ್ತರ ಬರೆದ ಮಗ ಅಪ್ಪನನ್ನೇ ನಗರಕ್ಕೆ ಕರೆಸಿಕೊಂಡ ರಂಗಪ್ಪ ಅಂದ್ಕೊಂಡಿದ್ರು ನನ್ನ ಮಗ ಈಗ ದೊಡ್ಡವನಾಗಿದ್ದಾನೆ ನಾನು ಕಷ್ಟಪಟ್ಟು ಸಾಕಿದ ಪರಿಣಾಮದಿಂದಾಗಿ ಅವನಿಂದು ಉತ್ತಮ ಸ್ಥಿತಿವಂತನಾಗಿದ್ದಾನೆ ಇನ್ನು ತಾನು ಹಳ್ಳಿಯಲ್ಲಿತ್ಕೊಂಡು ಮಗನ ಬರುವಿಕೆಗಾಗಿ ಕಾಯುವುದು ಬೇಡ ಅವನೊಂದಿಗೆ ತನ್ನ ಕೊನೆಯ ದಿನಗಳನ್ನು ಕಳೆಯೋಣವೆಂದು ನಿರ್ಧರಿಸಿದ ಅವನ ಮನೆಯಲ್ಲಿ ನಾನು ಸುಖವಾಗಿರ್ಬೋದು ಎಂದ್ಕೊಂಡ ಆದರೆ ಆ ನಗರದ ದೊಡ್ಡ ಬಂಗಲೆಯಲ್ಲಿ ರಂಗಪ್ಪನಿಗೆ ಒಂದು ಮೂಲೆಯಲ್ಲೂ ಸಿಗಲಿಲ್ಲ ಮೊದಲೇ ಮನೆ ಅಳಿಯನಾಗಿದ್ದ ಮಗ ಸೊಸೆಯ ಹಿಡಿತಕ್ಕೆ ಸಂಪೂರ್ಣ ಒಳಗಾಗಿದ್ದ ಇದ್ಯಾವುದೂ ಅರಿಯದ ರಂಗಪ್ಪ ತನ್ನ ಮಗನ ಮನೆ ಎಂದು ಹೆಮ್ಮೆಯಿಂದ ಊರಿಗೂ ತನ್ನ ಸ್ನೇಹಿತ ಬಳಗಕ್ಕೂ ಹೇಳಿಕೊಂಡು ತಿರುಗಾಡತೊಡಗಿದ ಮೊದಲೇ ಸೊಸೆ ಸಿಟಿ ಹುಡುಗಿ ಹೇಳಿ ಕೇಳಿ ಶ್ರೀಮಂತ ಮನೆತರದ ಅಹಂನಲ್ಲಿ ಬೆಳೆದ ಹುಡುಗಿಯಾಗಿದ್ಲು ಅವಳಿಗೆ ತನ್ ಮಾವ ಅಳ್ಳಿಯವ ಎಂದು ಗೊತ್ತಾದ ಕೂಡ್ಲೆ ಗಂಡನ ಮೇಲೆ ರೇಗಾಡ ತೊಡಗಿದಳು ರಂಗಪ್ಪನ ಹಳ್ಳಿಯ ವಾಸನೆ ಅವರ ಹಳೆಯ ಸಂಪ್ರದಾಯಗಳು ಸೊಸೆಗೆ ಕಿರಿಕಿರಿ ಎನಿಸತೊಡಗಿದವು ಏನ್ರಿ ನಿಮ್ಮಪ್ಪನಿಗೆ ಸಂಸ್ಕಾರವೇ ಇಲ್ವಾ ಡೈನಿಂಗ್ ಟೇಬಲ್ ಮೇಲ್ಕು ಊಟ ಮಾಡೋಕ್ ಬರಲ್ವಾ ಎಲ್ ನೋಡಿದ್ರಲ್ಲಿ ಕೆಮ್ತಾ ಇರ್ತಾರೆ ಅವರನ್ನ ವೃದ್ಧಾಶ್ರಮಕ್ಕೆ ಸೇರಿಸಿ ಎಂದು ದಿನ ವಿನಯ್ ಜೊತೆ ಜಗಳ ಮಾಡ್ತಿದ್ಲು ವಿನಯ್ ಮೊದಮೊದಲು ಮೌನವಾಗಿದ್ರು ಕ್ರಮೇಣ ಹೆಂಡತಿಯ ಮಾತು ಕೇಳಿ ಅಪ್ಪನನ್ನೇ ದ್ವೇಷಿಸಲು ಶುರು ಮಾಡಿದ ಹೀಗಿದ್ದಾಗ ಒಂದು ದಿನ ದೊಡ್ಡದಾಗಿ ಬೀಳುತ್ತಿದ್ದ ಮಳೆಯ ರಾತ್ರಿ ಮನೆಯಲ್ಲಿ ಸೊಸೆ ಜೋರಾಗಿ ಕಿರುತ್ತಿದ್ಲು ಈ ಮುದಿ ಮನುಷ್ಯ ಈ ಮನೆಯಲ್ಲಿರ್ಬೇಕಾ ಅಥವಾ ನಾನು ನಿರ್ಧಾರ ಮಾಡಿ ಎಂದು ಹೆಂಡತಿಯ ಕೂಕ ನುಡಿಗಳು ಅಪ್ಪನ ಹಳ್ಳಿಯ ನಡೆನುಡಿಗಳಿಂದ ಬದಲಾಗಿದ್ದ ಮಗ ತನ್ನ ತಾಳ್ಮೆಯನ್ನು ಕಳೆದುಕೊಂಡ ಇದುವರೆಗೂ ಅಮ್ಮನ ಕೊರತೆ ಕಾಣದಂತೆ ಬೆಳೆಸಿದ್ದ ತನಗೋಸ್ಕರ ಮತ್ತೊಂದು ಮದುವೆ ಆಗದೆ ಸನ್ಯಾಸಿಯಂತೆ ಬದುಕಿದ ಮಗನ ಸಂತೋಷದ ಮುಂದೆ ತನಗೇನು ಬೇಡ ಎಂದು ಬದುಕಿದ ಹಳ್ಳಿಯ ಅದೇ ಮುಗ್ಧ ಅಪ್ಪನ ಮೇಲೆ ಮಗ ವಿನಯ್ ಕೋಪದಿಂದ ಕೂಗಾಡುತ್ತಾ ಅಪ್ಪನ ಕೋಣೆಗೆ ಹೋದ ಅಪ್ಪ ಆಗ ತನ್ನ ಮಗನ ಹಳೆಯ ಫೋಟೋವೊಂದನ್ನು ನೋಡುತ್ತಾ ಕುಳಿತಿದ್ರು ಏನೊಂದು ಮಾತಾಡದೆ ಸ್ವಲ್ಪವೂ ಕನಿಕರ ಇಲ್ಲದೆ ವಿನಯ್ ಅಪ್ಪನ ಕೈ ಹಿಡಿದು ಹೊರಗೆ ಎಳೆದುಕೊಂಡು ಬಂದ ಅಪ್ಪ ಸಾಕು ಮಾಡು ನಿನ್ನ ನಾಟಕ ನಿನ್ನಿಂದ ನನ್ನ ಸಂಸಾರದಲ್ಲಿ ಪ್ರತಿದಿನ ಕಿರಿಕಿರಿ ಇನ್ಮುಂದೆ ನಿನಗೆ ಊಟ ಹಾಕಿ ಸಾಕೋಕ್ಕೆ ನನ್ನ ಕೈಲಾಗಲ್ಲ ಈಗೋ ಈ ಕೈಚೀಲ ಇಡಿ ಇಲ್ಲಿಂದ ಹೊರಟೋಗು ಎಂದು ಒಂದು ಹಳೆಯ ಕೈಚೀಲವನ್ನು ಅಪ್ಪನ ಕೈಗಿಟ್ಟು ಜೋರಾಗಿ ದಬ್ಬಿದ ನೂರು ಆಸೆಯನ್ನೊತ್ತು ತಿರಸ್ಕಾರ ಮಾಡುತ್ತಿದ್ದ ಮಗನನ್ನು ನೋಡಲು ಸಿಟಿಗೆ ಬಂದಿದ್ದ ಒಬ್ಬ ಮುಗ್ಧ ಅಪ್ಪ ಜೋರು ಮಳೆಯಲ್ಲಿ ಕೆಳಗೆ ಬಿದ್ದಿದ್ದ ಅವನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಅರಿಯುತ್ತಿತ್ತು ಅವನ ಕಣ್ಣು ಸಂಪೂರ್ಣ ಒದ್ದೆಯಾಗಿತ್ತು ಏನನ್ನೂ ಎಣಿಸದೆ ಸ್ವಾರ್ಥರಹಿತವಾಗಿ ಕರುಳ ಕುಡಿಯನ್ನು ಚೆನ್ನಾಗಿ ಬೆಳೆಸಿದ ರಂಗಪ್ಪ ನಿಂದು ಭೂಮಿಗೆ ಭಾರವಾದನೆಂಬ ಭಾವನೆಗೆ ಬಿದ್ದು ಮಾನಸಿಕ ವೇದನೆ ಅನುಭವಿಸಿದ ಆದರೆ ಆತ ಒಂದು ಮಾತೂ ಆಡಲಿಲ್ಲ ಮಗ ಕೊಟ್ಟ ಆ ಹಳೆಯ ಕೈಚೀಲವನ್ನು ಎದೆಗೆ ಅಪ್ಪಿಕೊಂಡು ಆ ಕತ್ತಲ ಮಳೆಯಲ್ಲಿ ಆ ಬಡ ಅಪ್ಪ ಎಲ್ಲೋ ನಡೆದೇ ಬಿಟ್ಟನು ಎತ್ತವನ ಪ್ರೀತಿ ಅರಿಯದ ಸ್ವಾರ್ಥ ಮಗ ವಿನಯ್ ದಬಕ್ಕನೆ ಬಾಗಿಲು ಹಾಕಿಕೊಂಡ ಐದು ವರ್ಷಗಳು ಕಳೆದು ಹೋದವು ಕಾಲಚಕ್ರ ಉರುಳುತ್ತಿತ್ತು ವಿನಯ್ ವ್ಯಾಪಾರದಲ್ಲಿ ನಷ್ಟ ಅನುಭವಿಸಿ ತೀವ್ರತರ ಸಾಲಗಾರನಾದ ಈಗ ಬೀದಿಗೆ ಬಿದ್ದ ಗಂಡನನ್ನು ಆ ಶ್ರೀಮಂತ ಹೆಂಡತಿ ಬಿಟ್ಟು ಹೋದಳು ಅಪ್ಪನನ್ನು ಹೊರದಬ್ಬಿದ ಮೇಲೆ ಮಗ ವಿನಯ್ ಕಟ್ಟಿಸಿದ ಅವನ ಬಂಗಲೆ ಹರಾಜಾಯಿತು ರಸ್ತೆಗೆ ಬಂದ ವಿನಯ್ಗೆ ಆಗ ಅಪ್ಪನ ನೆನಪಾಯ್ತು ಅವನು ಅಲ್ಲೇ ಸಮೀಪದಲ್ಲಿ ಹಳೆ ವೃದ್ಧಾಶ್ರಮದಲ್ಲಿ ವಿಚಾರಿಸಿದಾಗ ತಿಳಿದು ಬಂದದ್ದು ಇಲ್ಲೇ ವಾಸ್ತವ್ಯ ಇದ್ದ ಅಪ್ಪ ಒಂದು ತಿಂಗಳ ಹಿಂದೆಯೇ ತೀರಿ ಹೋಗಿದರು ಎಂದು ರಂಗಪ್ಪನ ಮಗನೆಂದು ಖಾತ್ರಿಪಡಿಸಿಕೊಂಡ ಮೇಲೆ ಅಲ್ಲಿದ್ದ ಮ್ಯಾನೇಜರ್ ಒಂದು ಹಳೆಯ ವಿನಯ್ ಕೈಗಿಟ್ಟರು ಅದರೊಳಗೆ ವಿನಯ್ ಅಂದು ಅಪ್ಪನಿಗೆ ಕೊಟ್ಟಿದ್ದ ಅದೇ ಖಾಲಿ ಎಂದುಕೊಂಡಿದ್ದ ಕೈಚೀಲವಿತ್ತು ವಿನಯ್ ನಡುಗುವ ಕೈಯಿಂದ ಅದನ್ನು ತೆರೆದ ಅದರೊಳಗೆ ಒಂದು ಪತ್ರವಿತ್ತು ಮಗನೇ ವಿನಯ್ ನೀನು ಅಂದು ನನ್ನನ್ನು ಮನೆಯಿಂದ ಹೊರ ಹಾಕಿದಾಗ ಆ ಕೈಚೀಲ ಖಾಲಿ ಇರಲಿಲ್ಲ ನಿನಗೆ ವ್ಯಾಪಾರದಲ್ಲಿ ಒಂದು ವೇಳೆ ತೊಂದರೆ ಆದರೆ ಎಂದು ನಾನು ಹುಯ್ಯೆ ಮಾಡಿದೆ ಕಷ್ಟಕಾಲದಲ್ಲಿ ನಿನಗೆ ಆಸರೆಯಾಗಲೆಂದು ನಿನ್ನನ್ನು ರಕ್ಷಿಸಲು ನಿನ್ನ ಅಮ್ಮನ ಕೊನೆಯ ಆಭರಣಗಳು ಮತ್ತು ನಾನು ಅಡಬಿಟ್ಟು ಬಿಡಿಸಿದ್ದ ನಮ್ಮ ಹಳ್ಳಿಯ ಜಮೀನಿನ ಪತ್ರಗಳನ್ನು ಆ ಚೀಲದ ಕೆಳಗೆ ಅಡಗಿಸಿಟ್ಟಿದ್ದೆ ಅಂದು ಅದನ್ನು ನಿನಗೆ ಕೊಡೋಕೆ ಬಂದೆ ಆದರೆ ನೀನು ನನ್ನ ಮಾತು ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ ಈ ಬಡ ಅಪ್ಪನ ಬಗ್ಗೆ ನನ್ನ ಅರಿದ ಬಟ್ಟೆಯ ಮೇಲೆ ಅಸಹ್ಯಪಟ್ಟ ನೀನು ನನ್ನ ಹೊರ ಹಾಕಿದೆ ಪರವಾಗಿಲ್ಲ ಮಗನೇ ನೀನು ನಾನು ಜನ್ಮ ಕೊಟ್ಟ ಮಗ ನಿನಗೆ ಅಪ್ಪನ ಆಶೀರ್ವಾದ ಸದಾಕಾಲ ಇರುತ್ತೆ ನೀನು ಎಲ್ಲಿದ್ದರೂ ಚೆನ್ನಾಗಿರು ಮಗನೇ ಇಂತಿ ನಿನ್ನ ಅಪ್ಪ ವಿನಯ್ ಆ ಆಸ್ತಿ ಪತ್ರಗಳನ್ನು ಹಿಡಿದು ಆ ವೃದ್ಧಾಶ್ರಮದ ನೆಲದ ಮೇಲೆ ಬಿದ್ದು ಪ್ರಾಣಿ ತರಹ ಬಿದ್ದು ಹೊರಲಾಡಿದ ಹತ್ತು ಅತ್ತು ಸೊರಗಿದ ಯಾವ ಅಪ್ಪನನ್ನು ಅವನು ಬಾರ ಎಂದು ಹೊರಹಾಕಿದ್ದನೋ ಅದೇ ಅಪ್ಪ ಸಾಯುವವರೆಗೂ ಮಗನ ಭವಿಷ್ಯಕ್ಕಾಗಿ ತನ್ನ ಪ್ರಾಣವನ್ನೇ ಸವೆಸಿದ್ದರು ಆದರೆ ಇಂದು ಆ ಆಸ್ತಿ ಅನುಭವಿಸಲು ಅಪ್ಪ ಜೊತೆಗಿರಲಿಲ್ಲ ನೋಡಿದ್ರಲ್ಲ ಸ್ನೇಹಿತರೆ ಅಪ್ಪ ಅಮ್ಮ ಅಂದರೆ ಹಾಗೇನೆ ನಾವು ಅವರನ್ನು ಎಷ್ಟೇ ದ್ವೇಷಿಸಿದರೂ ಅವರು ನಮ್ಮನ್ನು ಪ್ರೀತಿಸುವುದನ್ನು ನಿಲ್ಲಿಸುವುದಿಲ್ಲ ನಿಮ್ಮ ಅಪ್ಪ ಅಮ್ಮ ಬದುಕಿದ್ದಾಗ ಅವರನ್ನು ಪ್ರೀತಿಸಿ ಅವರ ನಿಸ್ವಾರ್ಥ ಪ್ರೀತಿಗೆ ಬೆಲೆ ಕೊಡಿ ಅವರು ಹೋದ ಮೇಲೆ ಫೋಟೋಗೆ ಹೂವು ಹಾಕುವುದರಲ್ಲಿ ಅರ್ಥವೇ ಇಲ್ಲ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ ಧನ್ಯವಾದಗಳು